ನೋಡ್ರಿ ಇಲ್ಲ ಮಾವ ಏನು ಯಾಕ ಯಾಕ
ಲೈಟ್ ತೆಗಿ, ಬ್ಯಾಟ್ರಿ ತೆಗಿ, ಲೈಟ್ ಹಿಂದಿನ ತೆಗಿ. ಅಯ್ಯೋ, ಹಿಂದಿನ ಲೈಟ್ ತೆಗಿ. ಯಾರೇನ
ಮಾಡು ನೋಡ್ರಿ, ಕಸ ಹುಡುಗತ್ರ ಯಾ ಮಾಡ್ತಾರ ನೋಡ್ರಿ ಅವರು.
ಮಾಡ್ಬಿಡ, ತೆಗಿ.
ಯಾಕ ಕಸ ಯಾರು ಹುಡುಗಲ್ಲ ಏನು, ನೀನೇ ಹುಡುಗರಂಗೆ ಮಾಡತ್ತಿದ್ದೀರ
ಬೇಡ, ಅಂಡಿನ ಬಿಡ್ತೀನಿ ಮಾರಿ.
ಯಾಕ?
ಹ್ಞೂ.
ಹೋಗ್ತೀನಿ ನಾ ಓಡಿ. ಬೈತಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀರಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನೋಡ್ರಿ ನಮ್ಮ ರಾಯಣ್ಣ ಏನು ಮಾಡ್ತಾನ. ಹಾಯ್ ಮಾಡ್ರಿ ರಾಯಣ್ಣ.
ಹಾಯ್.
ಬಾಯ್ ಒಂದ್ ಜರ ಮಾತಾಡ್ಬಾ. ನೋಡ್ರಿ ನಮ್ಮ ರಾಯಣ್ಣ ಬಂದನ, ಬಂದ ಹೊಡಿಕೆ ಒಬ್ಬಾಕಿ. ಮಾತಾಡ್ರ ರಾಯಣ್ಣ, ಏನ್ರಿ ಒಂದ್ ಜರ ಏನೂ ಅಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಹಿಂಗೆ ಏನ್ರೇನು
ಅಲ್ಲೂ ಬರಲ್ಲ.
ನೋಡ್ರಿ ನಮ್ಮ ರಾಯಣ್ಣ ನನ್ಕಿಂತ ಬೆಳಗದ ನೋಡ್ರಿ. ನಮ್ಮ ರಾಯಣ್ಣ ಯಾರಂಗನ ಅಂತೇಳಿ ಹೇಳ್ರಿ ನಂಗೆ ಕಮೆಂಟ್ದಾಗ. ನಮ್ಮ ರಚ್ಚು ನಮ್ಮ ರಾಯಣ್ಣ ಸೇಮ್ ಅದಾರೇನು, ಆಮೇಲೆ ನಮ್ಮ ರಾಧಿಕಾ ನಮ್ಮ ರಚ್ಚು ರಾಯಣ್ಣ ಸೇಮ್ ಅದಾರ ಅಂತೇಳಿ ನೋಡ್ರಿ.
ಪತ್ತು ಪತ್ತು ಪತ್ತು.
ಇಲ್ಲಿ ರಶ್ ಅದು ನೀನು ಬಾ. ಹಾಂ, ಇವಾಗ ನೋಡಿ ಕಮೆಂಟ್ದಾಗ ತಿಳಿಸ್ರಿ ನನಗೆ, ಯಾ ಇವರು ಯೋಸು ಮೂರು ಮಂದ್ಯಾಗ ಯಾರ್ಯಾರು ಸೇಮ್ ಅದಾರ ಅಂತೇಳಿ. ನನಗಂತ್ರ ನಮ್ಮ ರಚ್ಚುನು ರಾಯಣ್ಣ ಇಬ್ಬರು ಒಂದೇ ಕಾಣ್ತಾರ್ರಿ, ಆಕಿ ಇಷ್ಟು ಬ್ಯಾರೆ ಕಾಣ್ತಾಳ್ರಿ. ಆಕಿಗೆ ನಾವು ಗೊಳ್ಳಾಗಿ ತೊಗೊಂಡಿದ್ದೇವ್ರಿ, ನಮ್ಮ ಶಾದಾಗ ಗೊಳ್ಳಾಗಿ ತೊಗೊಂಡಿದ್ದೇವ್ರಿ ನಾವು ರೊಕ್ಕ ಕೊಟ್ಟು. ಆ ಪುಗ್ಗ ಪಿನ್ನ ಮಾರ್ತಾರಲ್ರಿ, ಅವ್ರ ಬಂದು ತೊಗೊಂಡಿದ್ದೇವೆ ನೋಡ್ರಿ ಆಕಿಗೆ. ಶಾದಾ ಸರಿ ನೀ ದೂರ. ಈಕಿ ಭಾಳ ಹದಿನೆಂಟು ಆಡ್ರಿ ಈಕಿ. ಈಕಿ ಇಟ್ಟೆ ಅಂದ್ರೆ ಭಾಳ ಬೆರಿಕೆ ಆಡ್ರಿ ಈಕಿ, ಭಾಳ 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 ಬೆರಿಕೆ ಆಗ್ಯಾವ ನೋಡ್ರಿ ಈಕಿ. ಜಸ್ಟ್ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ರೀ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಒಂದು ಬೆಳಗ್ಗೆ ಇಲ್ರಿ, ಮಧ್ಯಾಹ್ನ ಅಲಾಗತೈತಿ.
ನಾನು ಚುಟ್ಟಲ್ಲ, ನಾನು ಚುಟ್ಟಲ್ಲ, ನಾನು ಚುಟ್ಟ,
ಆಗಳ ಎಟ್ಟಾಗಿತ್ತಂದ್ರೆ ಆಯನ್ ಟೈಮು
ಹನ್ನೆರಡು ಮೂವತ್ತೈದು.
ನಾನು ಚುಟ್ಟ, ನಾನು ಚುಟ್ಟ, ನಾನು ಚುಟ್ಟ, ನಾನು ಚುಟ್ಟ,
ಹನ್ನೆರಡು ಮೂವತ್ತೈದು ಆಗಿತ್ತೈತ್ರಿ. ಇವಾಗ ಹನ್ನೆರಡು ಒಂದು ನಲ್ವತ್ತು ಆಗಿರಬೇಕು. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ.
ನಾನು
ಅಯ್ ಸುಮ್ ಕುಂದ್ರ. ನಮ್ಮ ಮಾಮ ಇದ್ರ ಅವರು ಹುಲ್ ತರಕ್ಕೆ ಹೋಗ್ಯಾರ್ರಿ ದನಗಳಿಗೆ. ದನಗಳಿಗೆ ಹುಲ್ಲ ಇಲ್ರಲ್ರಿ, ಕಣಕಿ ಇತ್ತು, ಬರೇ ಕಣಕಿ ತರಕ್ಕೆ ಹೋಗ್ಯಾರ. ಅದಕ್ಕೆ ಆ ಕಡೆ ಹೋಗ್ಯಾರ ಅವರು. ನಾವೇ ಸುಮ್ಮ ಕೂತೀವಿ ಮಟ್ಟಿಗೆ ಮೇಲೆ. ಹೋದ್ರಿ ಅವ್ರವ್ರು ಆಟ ಆಡ್ಲಕ್ಕ ಅವರು. ನಮ್ಮ ರಾಯಣ್ಣ ನೋಡ್ರಿ ತಲೆ ಒರೆಯತ್ತನ್ರಿ ನನಗೆ. ತಲೆಗೆ ಒಂದು ಸ್ವಲ್ಪ ಬೆಳ್ಳಗೆ ಹೊಟ್ಟಾಗೈತ್ರಿ, ಅದು ತೊಳ್ಕೊಂಡೀನಿ ಹೋಗಲ್ಗ್ಯದ. ಅದಕ್ಕೆ ಸುಮ್ಮ ತಲೆ ಕಡ್ಲಿತ್ತ ರಾಯಣ್ಣ ಒರಿ ಏನನ್ನ ಒರೆಯಾಗತ್ತ ನೋಡ್ರಿ.
ಹೋಗು ನಿಂಗಲ್ಲ.
ಏನತ್ತ ಭಾಳ ಚಂದ ನೋಡ್ತಾನ್ರಿ ತಲೆಯಾಗ ಏನು ತೆಗಿಲಿಕತ್ತ. ಈಕೆ ನೋಡ್ರಿ ಸೀರೆ ಉಟ್ಕೊಳ್ಳೋದು. ಬಾಯ್ಲಿ ಸೀರೆ ಉಟ್ಕೋ ತೋರ್ಸಾಗತ್ತಿ.
ನೋಡ್ರಿ ಸೀರೆ ಉಟ್ಕೊಳ್ತಾಳ್ರಿ. ಓಡ್ನಿ ತೊಗೊಂಬಂದಿವಲ್ರಿ ಮೊನ್ನೆ, ಅದು ತೊಗೊಂಡ್ಕೇರಿ ಸೀರೆ ಉಟ್ಕೊಳತ್ತಾಳ್ರಿ ಆಕಿನು. ಮನ್ಯಾಗ ಕೂತು ಬ್ಯಾಸರ ಬರತ್ತದ ರೀ ಸುಮ್ಮನೆ ಕೂತ್ಕೆರೆ. ಮತ್ತೇನು ಮಾಡೋದು, ಹಂಗೆ ಆರಾಮಾಗತ್ತನ ಮನ್ಯಾಗ ಇದ್ದೀನಿ ರೀ ನಾನು. ಆರಾಮಾಗನ ಹೋಗ್ತೀನಿ ರೀ ಮತ್ತು ರಾಯಣ್ಣ ಹೋತಾನ ಆರಾಮಾಗನ ಸಾಲಿಗೆ. ಇವತ್ತೊಂದು ದಿನ ಇಟ್ಕೊಂಡು ನೋಡ, ಇವತ್ತು ಸಂಜೆಗೆರೆ ಇಲ್ಲ ನಾಳೆ ಸಂಜೆಗೆರೆ ಕಳಿಸ್ತೀವಿ ರೀ. ನೋಡ್ರಿ ಎಲ್ಲಿ ನೋಡತ್ತಾನ, ನಾ ಏನು ಹೇಳತ್ತೀನಿ ಅವ ಎಲ್ಲಿ ನೋಡತ್ತಾನ. ತಲೆ ನೋಡ್ತಾನೆ ರೀ ಅವ, ಭಾಳ ಚಂದ ತಲೆ ನೋಡ್ತಾನ. ನೆರಳಂತ್ರ ಚಂದ ಅದ ರೀ ಇಲ್ಲಿ ತೆಂಗಿನ ಗಿಡದ್ದು. ಆಮೇಲೆ ಇನ್ನೊಂದು ಸ್ವಲ್ಪ ಬಿಟ್ರೆ ಬಿಸಿಲು ಬರ್ತದೆ ರೀ ಇಲ್ಲಿ. ಏ ರಚ್ಚು ಎಲ್ಲ ಹೊಲಸಾತದ ಅದು, ಎತ್ತು ಮ್ಯಾಲೆತ್ತು, ಹಾಂ ಮ್ಯಾಲೆತ್ತು. ಓಡ್ನಿ ಒಯ್ದಾಳ್ರಿ, ಒಟ್ಟು ಹೊಲಸು ಮಾಡತ್ತಾಳ್ರಿ ಅಲ್ಲಿ. ದನಗಳ ಕಾಲ ಒಯ್ದಾಳ್ರಿ ಎಲ್ಲ.
ಆಗಲಿ ಆಗಲಿ ಉಳಿತ ಬರ್ತಾರೆ.
ಹ್ಞೂ ಯಾಗಳ ಎಲ್ಲಿ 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 ಆಗಾಳಿ ಉಲಿಕ್ಕಿ ಬತ್ತಲತ್ರಿ.
ಇಲ್ಲಿ ಇಲ್ಲಿ ಇಲ್ಲಿ
ಏನು ಮಾತಾಡ್ತಾಳೋ ಏನಿಲ್ಲೋ ಒಂದು ಗೊತ್ತಾಗಲ್ಲ ನೋಡಿಕಿನ ಮಾತಾರೆ ನನಗರಿ. ಮಾಮ ಕಣ್ಣಾಗ ಹೊಡಿತಾನ ಹಿಂಗ, ಮೂಗ ಹಿಂಗ, ಆಮೇಲೆ ನಿಂಗೆ ಹ್ಯಾಂಗೆ ಕರಿತಾನ ಹಂಗ, ಇವ ಮಾ ಹೆಂಗೆ ಕೊಡ್ತಾನ ನೋಡ್ರಿ.
ಹಂಗ ಹಂಗ
ಅವ್ರ ಮಾಮ ಹಿಂಗೆ ಮಾಡ್ತಾನ ತೋಡ್ರಿ ಈಕಿಗೆ. ಎಟ್ರ ಬೆರಕೆ ಆಗಿದಿ, ಹಾಂ ಭಾಳ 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 ಹದಿನೆಂಟು ಆಗಿದವ್ ನೀ. ಅದರಲ್ಲಿ ಹುಲ್ಲು ತೊಗೊಂಬಂದ್ರು ನೋಡ್ರಿ. ಮುಂಜಾನೆ ಹೇಳಿದ ದನಗಳಿಗೆ ಕಣಕೆ ಹಾಕಿ ಹಾಕಿ ಸಾಕಾಗಿರುತ್ತೆ ರೀ ಅವ್ರಿನು. ಅದಕ್ಕೆ ಅಲ್ಲಿದು ಒಂದು ಸ್ವಲ್ಪ ಹುಲ್ಲು ತಂದರು. ದನಗಳು ಕಣಕಿ ತಿತ್ತಾವ ರೌದಿ ರೌದಿ, ಇದ್ರ ಹುಲ್ಲು ಅಟ್ಟೆ ಇಡ್ಲತ್ತದಂತ್ರಿ. ಚಿಪಾಟಿ ಇರ್ತಾವಲ್ರಿ ಅವು ಅಟ್ಟೆ ಇಡ್ಲತ್ತದ. ಅದಕ್ಕೆ ಒಂದು ಸ್ವಲ್ಪ ಕಡ್ಕೊಂಬಂದ್ರಿ ಅವರು. ಓಕೆ ಇವ್ರು ನೋಡಿ ಇವ್ರು. ಏ ರಚ್ಚು ಬವ್ವ ಇರ್ತಾವ ಅದ್ರಾಗ. ರಚ್ಚ ಓಡ್ನಿ ಹೊಲಸಾತದ. ಹುಲಿ ಆತ ನೋಡ ಅಪ್ಪ ಬಂದ್ರು ಅಂದ್ರೆ ಹುಲಿ. ಬಟ್ಟಿ ಅತ್ತೆಲ್ಲ ಆಗ್ಯಾವ್ರಿ. ಬಿಸಿಲು ನೋಡ್ರಿ ಇಲ್ಲಿ ಅಂತರ ನೆಳ್ಳದ. ಈ ಕಡೆ ಮನೆ ಕಡೆಗೆ ಇಲ್ಲೇ ಒಂದು ಸ್ವಲ್ಪ ಬಿಸಿಲು ಐತ್ರಿ. ಬಂದಿ ಹಾಂ ಯವ್ವ ಕಾಲು ಬೀಳತ್ತಾವ
ಆಗಲಿ
ಯಾಗಳಿ ಬಿಡು ಸಾಕು ಹೇಳು.
ಚಾಕು
ಹ್ಞೂ ಸಾಕು ಬಿದ್ದಿಯೇ ರಚ್ಚು. ಇವಾಗ ನೋಡ್ರಿ ಫ್ರೆಂಡ್ಸ, ರಾಯಣ್ಣ ಹೊಸೋಗ್ಯದಂದ್ರಿ. ಅದಕ್ಕೆ ಒಂದು ಸ್ವಲ್ಪ ಏನ್ರ ಮಾಡು ಮಮ್ಮಿ ಅಂದ. ಉಪ್ಪಿಟ್ಟ ಮಾಡ್ತೀನಿ ಅಂತೇಳನ ಮಾಡಂದ್ರಿ. ಅದಕ್ಕೆ ಉಪ್ಪಿಟ್ಟು ಮಾಡತ್ತೀನಿ. ಆಮೇಲೆ ಮಾಮ ಅಂದರು ಉಪ್ಪಿಟ್ಟು ಬೇಡ ಅವಲಕ್ಕಿ ಮಾಡಂದ್ರು. ಎರಡು ಮಾಡೀನಿ ರೀ ಇವಾಗ. ಅವ್ರಿಗೆ ಉಪ್ಪಿಟ್ಟು ಮಾಡೀನಿ, ಆಮೇಲೆ ಮಾಮಾಗಿದ್ರೆ ಅವಲಕ್ಕಿ ಮಾಡೀನಿ ರೀ. ಬರ್ರಿ ತೋರಿಸ್ತೀನಿ ನೋಡ್ರಿ. ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿದು ಉಪ್ಪಿಟ್ಟು ನೋಡ್ರಿ. ಆಮೇಲೆ ಇಲ್ಲಿ ಅವಲಕ್ಕಿ ಮಾಡೀನಿ ರೀ.
ಅದನ್ನು ಎಲ್ಲಿ ತೆರೆಯಲಾಗ್ಯದ ಈಗ ರೀ. ಬಿಸಿ ಬಿಸಿ ಅವಲಕ್ಕಿ ಎರಡು ರೆಡಿ ಆಗೈತ್ರಿ ಇವಾಗ. ಮಧ್ಯಾಹ್ನ ಊಟಕ್ಕೆ ನೋಡ್ರಿ, ಇವಾಗ ಊಟ ಮಾಡಬೇಕು ನಾವು. ನೋಡ್ರಿ ಹೆಂಗೆ ಒದ್ದಾಡತ್ತಾರ ಅಂತೇಳಿ ಆಡತ್ತಾರ್ರಿ ಅವರು. ರಚ್ಚು ನೋಡ್ರಿ ಹ್ಯಾಂಗೆ ಬೀಳ್ತಾಳ್ರಿ ಈಕೆಯಾರ, ದಿಮಾಕ್ ದಿಮಾಕ್ ಮಾಡತ್ತಾಳ್ರಿ ಈಗ. ಹ್ಞೂ ಹೇಳು, ಉಪ್ಪಿಟ್ಟು ತನತ್ ಹೇಳು, ಉಪ್ಪಿಟ್ಟು ತಿಂತಿಯಲ್ಲ ಮತ್ತೆ ಹೇಳು. ಇವಾಗ ಉಪ್ಪಿಟ್ಟು ತಿಂತೇವ್ರಿ. ಬರ್ರಿ ಎಲ್ಲರೂ ಮಧ್ಯಾಹ್ನ ಊಟ ಮಾಡತ್ತೀವಿ ರೀ. ಎಲ್ಲರೂ ಬೆಳಗ್ಗೆ ನಾಷ್ಟ ಮಾಡ್ತಾರೆ, ನಾವು ಮಧ್ಯಾಹ್ನ ನೋಡ್ರಿ ಮಧ್ಯಾಹ್ನ ರಾತ್ರಿ ಮಾಡ್ತೇವ್ರಿ ನಾವಂತ್ರ. ರಾಯಣ್ಣ ಮಗ್ಗಿ ಬೈಪಟ್ ಮಾಡ್ತಾನೆ ರೀ ಅವನು. ಹನ್ನೆರಡು ಹದಿಮೂರು ಮೊನ್ನೆ ಬಂದಾಗ ಹದಿನೈದರ ಥರ ಮಗ್ಗಿ ಬರ್ತೀವಿ. ಎಲ್ಲ ತರಕಾರಿ ಏನ್ರಿ ಅವ ಅಲ್ಲಿ ಹೋಗಿ ಇಲ್ಲಿ ಹಾಗೆ ನಾವು ಹೊಡೆಯೋದು ಆಮೇಲೆ ಬೆದರ್ಸೋದು ಮಾಡ್ತೇವಲ್ರಿ. ಅದಕ್ಕೆ ಇಲ್ಲಿ ಹಾಗೆ ಓದ್ತಿದ ಸುಮ್ ಕುಂದ್ರಲ್ಲ ನೋಡಿಕಿ. ಅದಕ್ಕೆ ಯಾಕೆ ಇದು ಮಾಡ್ತಿ? ಬರೇ ಆ ಬೆಕ್ಕಿ ಬರೇ ನಮ್ಮ ಸೋನಿ ತೊಳನ ಇದು ಮಾಡ್ತಾಳ್ರಿ ನಮ್ಮ ಶಾಲಾ. ಅದು ಸುಮ್ಮ ಒದ್ರೆ ಒದರ್ತದ ನಮ್ಮ ಸೋನಿ, ಸುಮ್ಮ ಒಕ್ಕೋತದ್ರಿ ಅದು ಇಲ್ಲಿ ಮ್ಯಾಲ. ಅದಕ್ಕೆ ಇದು ಮಾಡ್ತಾರ ನೋಡ್ರಿ ಅವರು. ಪಪ್ಪಂದ ಐತೆ ನೋಡಿ ಎಮ್ಮೆ ನೀರು ಕುಡ್ಸೋದು ಪಪ್ಪ ಅವನು ಕರಿ. ಇವಾಗ ಎಲ್ಲರಿಗೆ ಹಾಕಿ ನಾವು ಇಷ್ಟು ತಿಂತೀವಿ ರೀ. ಎಲ್ಲರದು ಮಧ್ಯಾಹ್ನ ಊಟ ಆಗ್ಯದ ಅನ್ಕೋತೀನಿ. ಹಾಂ ಇವಾಗ ಮಾಡತ್ತೀನಿ ನೋಡ್ರಿ. ಇನ್ನು ನಂದು ಗೋಳಿ ತೊಗೊಳದ ಉಂಡು ಮಾಡಿ ಗೋಳಿ ತೊಗೋತೀನಿ ರೀ ನಾನು. ಏನು ತಿನ್ಲತ್ತೀವಿ
ಚಪಾತಿ.
ನೋಡ ಇಲ್ಲದ ಆಯಿತು ನೋಡ್ರಿ.
ಆಯ್ತು.
ನಮ್ಮ ಚಾತು ಶಾದು ಕಡ್ಡಿ ಕಡ್ಡಿ ಚಪಾತಿ ತಿನ್ನತ್ತ ಇಲ್ಲಿ ನೋಡ್ರಿ.
ಅಲ್ಲಿ
ಇವ್ರು ಹ್ಯಾಂಗೆ ಮುಕ್ಕೊಂಡ್ರ ಅಣ್ಣ ತಂಗಿ ಇಬ್ರು. ರಾಯಣ ಆಮೇಲೆ ರಚ್ಚು ಮುಕ್ಕೊಂಡಾರ್ರಿ. ನಿದ್ದೆ ಹತ್ತಿದವ್ರಿಗೆ. ಸೋನಿ ಸೋನಿ ನೋಡ್ರಿ ನಮ್ಮ ಸೋನಿ ಎಷ್ಟು ಸಣ್ಣದಿತ್ತು, ಈಗ ಎಡ್ದು ಹೊಡ್ದಾಗ್ಯದ ಅಂತೇಳಿ. ಕೈತಾ ಕೈ ಕೊಡು, ಹಾಲು ಕೊಡ್ತಿ ಸೋನಿ. ನೋಡ್ರಿ ಸುಮ್ಮ ಮುಕ್ಕೋತದ್ರಿ ಅದನ್ನು. ಈಗ ಇದು ಗಾದಿ ಹತ್ಲೆ ಇರ್ತದಲ್ರಿ, ಇದ್ರ ಮೇಲೆ ಮುಕ್ಕೋತದ್ರಿ, ಮತ್ತೆ ಎಲ್ಲಿ ಮುಕ್ಕೊಳಂಗಿಲ್ಲ. ಬಿಸಿಗಿಟ್ಟಿದ್ದಲ್ಲ ಅಲ್ಲಿ
ಎಲ್ಲಿ?
ಇಲ್ಲಿದ್ದವಲ್ಲ ಕಾಗದಾಗ ಇಲ್ಲವಲ್ಲ ಮನೆ ಕಾಕ ತಂದಿಲ್ಲ ನಡಿ.
ಇಲ್ಲಿ.
ಏನು ತಿಲ್ಲಕ್ಕೆ ತಂದಾರ ಮುಕ್ಕೊಂಡಾರ್ರಿ ಅವರು ಎಲ್ಲ. ನೋಡ್ರಲ್ಲ ನಮ್ಮ ಮಾಮ ಕಸ ಹುಡುಗತ್ತಾರೇನ. ನಾನು ಒಂದು ದಿವ್ಸ ಬಾಂಡ್ಯ ಆಗಳ ನಾಷ್ಟ ಮಾಡೀವ್ರಿ. ಅವು ತಿಕ್ಬೇಕೇನ, ಬಟ್ಟೆ ಅದು ತೊಗೋಬೇಕ್ರಿ. ಟೈಮ ನಾಲ್ಕು ನಾಲ್ಕುವರೆ ಆಗೈತ್ರಿ ಇವಾಗ. ನೋಡ್ರಿ ಇಲ್ಲ ಮಾಮ ಏನು ಯಾಕ ಯಾಕ
ಬರ್ತೀವಿ ತೆಗಿ ಬ್ಯಾಟ್ರಿ ತೆಗಿ, ಲೈಟ್ ಹಿಂದಿನ ತೆಗಿ. ಅಯ್ಯೋ ಇನ್ನೆಲ್ಲ ತೆಗಿ ಯಾರೇನು?
ತೆಗ್ದ ಯಾಕ ಯಾಕ ಐ ನೀ ದೊಂತಿ ಮಾಡ್ತಿ ಮಾಡು ನೋಡ್ರಿ.
ಹಾಂ ಸರಿ ಹೋಗಿ ಕಡೆ ಗಜ್ಜೆ ಬರ್ತೊಂಡು. ಹ್ಞೂ ತೆಗಿ ಕಡೆ. ಹ್ಞೂ
ಕಸ ಹುಡುಗತ್ತಾರ ಹ್ಯಾ ಮಾಡ್ತಾರ ನೋಡ್ರಿ ಅವರು.
ಮಾಡ್ಬಿಡ ತೆಗಿ ಕಡೆ.
ಯಾಕ ಕಸ ಯಾರು ಹುಡುಗಲ್ಲ ಏನು, ನೀನೇ ಹುಡುಗರಂಗೆ ಮಾಡತ್ತಿದ್ದೀರ.
ಬೇಡ.
ಸ್ವಚ್ಛ ಹುಡುಗ ಜರ ಕಸ ಹುಡುಗತ್ತಾರ್ರಿ, ತೆಗಿ ತೆಗಿ ಅನ್ನತ್ತಾರ ಅವ್ರಿ, ಮಾಡ್ಬೇಡತ್ತಾರ ಅವ್ರದೇನು. ಇನ್ನ ಅಚ್ಚಿ ಕಡ್ದು ಹುಡುಗದ
ಹ್ಞೂ ಎಲ್ಲ ಹುಡುಗ ನಾವು
ಹಂಗ್ಯಾಕೆ ಮಾಡ್ತಿ ಮಾ ಈ ಕಡೆ ನೋಡೋನ್ ಜರ. ಮಾವ ಮಾವ ಮಾಮ ನೋಡ್ರಿ, ವರ್ದ ಒದೆಷ್ಟು ಒದ್ರದ್ರ ಕಿಮ್ಮತ್ ಕೊಡಲ್ಗ್ಯಾರ ನೋಡ್ರಿ ನಮಗ ಅವ್ರು. ಇಲ್ಲಿ ನೋಡರೆ ನೋಡು ನೋಡು.
ನೋಡ್ತೇವೆ ಹೋಗಡಿ ಒಂದಿನ ಬಿಟ್ಟು ಮಾರಿ.
ಯಾಕ
ಹ್ಞೂ
ಹೋಗ್ತೀನಿ ನಾ ಓಡಿ
ಇಡಿ ಬಿಡೋತಿ ಹೋಗಲಿ.
ಮನಿಗೆ. ಹ್ಞೂ ನೀ ಬಡಿಯೋದ್ರಾಗ ಹೋಗ್ಬಿಡ್ತೀನಿ ನಾ. ನೋಡ್ರಿ ಹಿಂಗೆ ಮಾಡ್ತಾರ ನೋಡ್ರಿ ಅವ್ರು, ಏನ್ರ ಮಾಡ್ಲಿಕ್ಕೆ ಹೋಗೋಣ ನೋಡ್ರಿ. ನಾವು ಬಾಂಡೆ ಅಥವಾ ತಿಕ್ತೀನಿ, ಅವ್ರ ಅವ್ರ ಕೆಲಸ ಅವ್ರು ಮಾಡತ್ತಾರ, ನಮ್ಮ ನಮ್ಮ ಕೆಲಸ ನಾವು ಮಾಡಮ್ರಿ. ಎಮ್ಮೆ ಒದರತ್ತದ್ರಿ, ಮೇವತ್ತು ಹಾಕಿದಿಲ್ಲ ಮಾಮ, ಅದಕ್ಕೆ ಒದರಗತ್ತದ ಎಮ್ಮಿ, ಎಮ್ಮೆ ಒದರತ್ತದ. ಬೈತಿ ಇಲ್ಲಿ ನೋಡ್ರಿ ನಮ್ಮ ಶಾದ ಏನು ಮಾಡ್ತಾ ಅಂತೆ. ಹಾಂ, ಪಾರ್ಲೆ ಬಿಸ್ಕಿಟ ಅಥವಾ ಕ್ರೀಮ್ ಬಿಸ್ಕಿಟ ಏನ್ರ ಇದ್ರ ಇದ್ರ ಹಾಕೊಂತಿತ್ತಾರ. ನೀ ಇದ್ರ ಉಪ್ಪಿನ ಬಿಸ್ಕಿಟ್ ಅದ್ರಾಗ ಹಾಕೊಂಡ್ ತಿನ್ನತ್ತಿ ನೀರ್ನಾಗ. ಹಾಂ, ಮೆತ್ತಗ ಹಲ್ಲು ಮುರ್ದಾವ ಏನೇನು ಮೆತ್ತಗಿರ್ಲ ಕಡಿ ಇರ್ಲಕ್ಕ ಹಲ್ಲು ಇಲ್ಲಾರ್ದಗತ್ಲೆ ಮೆತ್ತ ಮಾಡ್ತಿತ್ತ ಅವಳು. ಇವಾಗ ನೋಡ್ರಿ ಫ್ರೆಂಡ್ಸ, ಸಂಜೆ ಕಡೆಗೆ ಟೈಮ್ ಅಂತ್ರ ಟೈಮ್ ಬಂದ್ಬಿಟ್ಕೆರೆ ನಾಲ್ಕು ನಲ್ವತ್ತಾಗೈತ್ರಿ. ಇವಾಗ ನೋಡ್ರಿ ಮತ್ತೆ ಲಾಗ್ ಸ್ಟಾರ್ಟ್ ಮಾಡೀವಿ ನಾವು. ನೋಡ್ರಿ ನಮ್ಮ ರಾ ಜಸ್ಟ್ ಏನಾಗೈತೆ ನೋಡ್ರಿ. ನಮ್ಮ ರಚ್ಚು ಏನ ಮಕ್ಕೊಂಡಾಳ್ರಿ, ನಿದ್ದೆ ಹತ್ತಿದ್ರಿ ಆಕಿಗಿನ. ರಾಧಿಕಾ ಅಂತ್ರ ಮಕ್ಕೋದೇ ಇಲ್ರಿ ಆಕಿ, ಚಂತನ ಆಟ ಆಟ ಆಟದಾಗೆ ಮುಳುಗಿರ್ತಾಳೆ ಆಕಿ. ನಾನು ಒಂದು ಸ್ವಲ್ಪ ಇವಾಗ ಸಂಜೆಗೆ ಏನರ ಮಾಡ್ಬೇಕ್ರಿ. ರಾಯಣ ಕೇಳಿ ಮಾಡ್ತೀನಿ ರೀ, ಯಾಕಂದ್ರೆ ನಾಳೆಗೆ ರಾಯಣ ಹೋತಾನೆ ರೀ. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ ನಮ್ಮ ರಾಯಣಗ, ಅದಕ್ಕೆ ನಾಳೆಗೆ ಹೋತಾನಲ್ರಿ, ಅವನಿಗೆ ಏನು ಬೇಕು ಕೇಳಿ ಒಂದು ಸ್ವಲ್ಪ ಮಾಡಿಕೊಡ್ತೀನಿ ರೀ ಅವನಿಗೆ. ಹಿಂಗೆ ಯಾಕೆ ಹಿಂಗೆ ಕೂತೀನಿ ಮಾರಿ ತಕೋ, ಏನು ಬೇಕು ನಿನಗೆ? ಹ್ಞೂ ಊಟಕ್ಕೆ ಏನು ಮಾಡಿ ಸಂಜೆಗೆ ರಾಯಣ? ಊಟಕ್ಕೆ ಏನು ಮಾಡಿ?
ಹ್ಞೂ ಪಟ್ಟನೆ ಹೇಳು.
ಅನು.
ಏನು ಬೇಡ್ತಾನೇನ್ರಿ ನಾ ನಿನ್ನ ತಲೆಯಾಗ ಥಿಂಕ್ ಮಾಡತನ. ಏನು ಬೇಕು ರಾಣ? ಹ್ಞೂ ಏನು ಬೇಕು? ಏನು ಬೇಕು? ಚಪಾತಿ ಮಾಡ್ಯಾ, ರೊಟ್ಟಿ ಮಾಡಲೆ, ಏನು ಮಾಡಲಿ? ಹಾಂ,
ಚಪಾತಿ.
ಅವ ಏನ ಇದು ಮಾಡೋದ್ರಾಗೆ ಉಳಿತಾನ್ರಿ ಅವ, ಹೇಳೋಕ್ನು ತಯಾರಿಲ್ಲ ನೋಡ್ರಿ ಯಾ ಮಾಡ್ತಾನ ಅಂತೇಳಿ. ಏನರ ಮಾಡ್ತೀನಿ ರೀ, ಹೇಳ್ತಾನೇನು ಹೇಳಲ್ಲೋ, ಏನರ ಮಾಡ್ತೀನಿ ರೀ ನಾನು.
ಚಪಾತಿ ಚಪಾತಿ ಬೇಕು, ಚಪಾತಿ ಬೇಕು, ರೊಟ್ಟಿ ಬೇಕು, ಚಪಾತಿ
ಸಂಜೆ ಮಾಡ್ತೀನಿ ಒಂದು ಸ್ವಲ್ಪ. ಇವಾಗ ಒಂದು ಸ್ವಲ್ಪ ಚಹಾ ಮಾಡಿ ಕುಡಿತೀವಿ ರೀ. ಚಹಾ ಜಾಸ್ತಿ ಮಾಡಂಗಿಲ್ಲ ರೀ, ಅಷ್ಟೇ ಸ್ವಲ್ಪ ಮಾಡಿ ಕುಡಿತೀನಿ ರೀ ನಾನೇ. ಬೆಳಗ್ಗೆ ಒಂದು ಕಪ್, ಸಾಯಂಕಾಲ ಒಂದು ಕಪ್ ರೀ ನಮ್ದು.
ಚಪಾತಿ
ಮಾಮ ಬೈದೇ ಬೈತಾರ ಅವರು, ಈಗ ಆ ಕಡೆ ಹೋಗ್ಯಾರ ರೀ, ಅದಕ್ಕೆ ನಾನೇ ಮಾಡಿ ಕುಡಿತೀನಿ ರೀ.
ಚಪಾತಿ.
ಏಯ್ ಚಪಾತಿ ಮಾಡ್ರ, ನೀ ಸುಮ್ ಕುಂದ್ರು. ನೋಡಿದ್ರಲ್ರಿ ಆಗಳ ಮಾಮ ಹೆಂಗೆ ಬೈತಾರ ಅಂತೇಳಿ ನನಗೆ. ಅವರು ಕಸ ಹುಡ್ಗೋದು ಲಾಗ ನಮ್ಮ ಊರಾಗ ಅವ್ರು ಇವ್ರು ನೋಡ್ತಾರಲ್ರಿ, ಅದಕ್ಕೆ ಅವರು ಕಸ ಹುಡ್ಗೋದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳ್ತಾರೆ ಅವ್ರು ಹಂಗೆ. ಅಂದ್ರೆ ಭೀ ಅವ್ರು ಮಾಡೀನಿ ರೀ, ಅವ್ರದ್ದು ಹಾಕ್ತೇನೆ ರೀ ನಾನು. ಅವ್ರು ಬ್ಯಾಡ ಅಂದ್ರೆ ಭೀ ಹಾಕ್ತೇನೆ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ರಾಣ ಬಾಯ್.
ಬಾಯ್.